ಎಲ್ರಿಗೂ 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 ನಮಸ್ಕಾರ ಕೃಷ್ಣ ಪ್ರಣಯ ಸಖಿ ನಮ್ಮ ಶ್ರೀನಿವಾಸ ರಾಜ ಡೈರೆಕ್ಟ್ರು ಒಂದು ಯೋಚನೆ ಮಾಡ್ತಾರೆ ನಾನು ಕನ್ನಡಿಗಾಗಿದ್ದೀನಿ ಒಂದು ಒಳ್ಳೆ ರೊಮ್ಯಾಂಟಿಕ್ ಸಿನಿಮಾ ಮಾಡೋಣ ಗಣೇಶವ್ರನ್ನ ಹಾಕೊಂಡು ಅವ್ರ ಯತ್ನ ಮಾಡ್ತಾರೆ ಆಹಾ ಶ್ರೀನಿವಾಸ ರಾಜ್ ಬರ್ತಾವ್ರೆ ಒಂದು ಒಳ್ಳೆ ಕ್ರೈಮು ಪಚಕಾ ಪಚಕ ಪಚಕಾ ಚುಚ್ಕೊಂಡು ಮಾಡೋಣ ಇಬ್ಬರು ಹಿಂಗೆ ಯಾಜ್ಞೆ ಮಾಡ್ಕೊಂಡು ಬದ್ರೆ ಬಂದರೆ ಕುತ್ಕೊಳ್ತಾರೆ ಕೂತ್ಕೊಂತ ಕೇಳಿದ್ರೆ ಅವ್ರ ಯೋಚನೆ ಬೇರೆ ಇವ್ರ ಯೋಚನೆ ಬೇರೆ ಎರಡೂ ಬೇಡ ಒಂದು ಸೆಂಟ್ರಿಗೆ ಒಂದು ಒಳ್ಳೆ ಕಥೆ ಮಾಡಿಸಿ ಅಂತ ಹೇಳಿ ಈ ಕೃಷ್ಣ ಪ್ರಣಯ ಸಖಿ ಅಂದ ಎಂದ ಮಲಯಾಳಂ ಮೊಳವಗೆ ಎಂದ ನಾಯರು ನಲ್ಲ ಸಖಿ ಹೋಗಲ್ಲ ಭಾಳ ತುಂಬ ಅದ್ಭುತವಾದಂಥ ಕತೆ ನಾನು ಬೆಳಗಿನ ಜಾವ ಐದುವರೆಗೆ ಅಥವಾ ನಾಲ್ಕುವರೆಗೆ ನಾನು ಒಂದು ಮ್ಯೂಸಿಕ್ ಕೇಳ್ತಾ ಇದ್ದೆ ಯಾವುದು ಹೇಳಿ ಮುಂಗಾರ ಮನೆ ಟೈಮಲ್ಲಿ ಈ ಪೇಪರ್ ಹಾಕೋರು ಹಾಲು ಹಾಕೋರು ಟೈಮ್ ಹುಟ್ಟೆ ಹುಟ್ಟೆ ಉಡೇ ಉಡೇ ಉಂಡೆ ದಳಕಿಸ್ಬಿಟ್ಟಿದ್ದ ಅವರು ಅದು ಆತ್ಮತ್ರಿಗೇ ಇದೆ ಪೇಪರ್ ಹಾಕೋರು ಬೆಳಗಿನ ಜಾವ ನಾಲ್ಕುವರೆಗೆ ಐದುವರೆಗೆ ನಾನು ದ್ವಪ ನನಗೆ ಮಲಗಿದ್ದವರೆಬಿಟ್ಟು ಡ್ಯಾನ್ಸ್ ಹೇಳಬಾರ್ದು ದ್ವಪ ದ್ವಾಪರ ಪಾಪ್ಯುಲರ್ ಆಗಿದೆ ನಮ್ಮ ನಾಗೇಂದ್ರ ಪ್ರಸಾದ್ ಅವ್ರಿಗೆ ಆಡ್ಸಪ್ಪ ಆಮೇಲೆ ನಮ್ಮ ಗಣಪ ಅಂತನು ಅದೇನು ಬತ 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 ಎಂಟು ಮದುವೆ ಮಾಡುವುದಪ್ಪ ಅಯ್ಯ ಇದ್ಯಾರೋ ಬಟ್ಟೆ ಹಾಕಿ ಪ್ಯಾಂಟ್ ಹಾಕಬಿಟ್ಟಿದ್ದಾರೆ ಅವಾಗ ಪಂಚೋಡ್ಗೆ ಇದ್ನಲ್ಲ ತುಂಬಾ ಮುದ್ದಾಗಿ ಕಾಣ್ತಾರೆ ಒಂದು ಬೇರೆ ಥರದ ಕತೆ ನಮ್ಮ ಶ್ರೀನಿವಾಸ ರಾಜ್ ಅವ್ರು ಮಾಡಿ ಅವ್ರಿಬ್ರಿಗೂ ನಮಗೆ ಸುಮಾರು ಕನ್ಫ್ಯೂಸ್ ಆಗಿದೆ ಹೆಂಗ್ ಸೆಟ್ ಆಗುತ್ತೆ ಇಬ್ಬರಿಗೆ ಅಂತ ಆರೆ ಸಿನಿಮಾ ಆದ್ಮೇಲೆ ನಿಜವಾಗ್ಲೂ ಬೇರೆ ಇಡೀ ನಮ್ಮ ತಂಡ ನಂಗು ನಮ್ ದಡಪ ಬಂದಿಲ್ಲ ಯಾರು ಹೇಳಿ ಆಗ ಯಾರೋ ಹೇಳೋದ್ರಲ್ಲಿ ಅಧ್ಯಕ್ಷರು ಅಲ್ಲಿ ಸಿದ್ದರಾಮಯ್ಯ ಅಧ್ಯಕ್ಷನ್ ಮಾಡಿಬಿಟ್ಟಾರ ಅವ್ರಿಗೆ ಏನು ಮಾಡಿದ್ರು ಅವ್ರನ್ನ ಅಧ್ಯಕ್ಷನ ಮಾಡ್ಬಿಟ್ಟಿದ್ರು ಆ ಇರ್ಲಿ ಎಲ್ಲಿದ್ರು ಅವ್ರ ಆಶೀರ್ವಾದ ಇರುತ್ತೆ ಒಂದು ಒಳ್ಳೆ ತುಂಬ ಸಾಂಗ್ಸ್ ಅಂತ ನೀವೆಲ್ಲರೂನು ನಾನು ಈ ಸಣ್ಣ ಸಣ್ಣ ಈ ಮಕ್ಕಳೆ ಬಂದಿದ್ರಲ್ಲ ಅವರೆಲ್ಲ ಮಾಡ್ಬಿಟ್ಟಿದಾರಪ್ಪ ಅದನ್ನ ಎಲ್ಲ ತಲ್ಲ ತ ಎಲ್ಲಾರು ಮಾಡಿದೀರ ಭಾಳ ಖುಷಿ ಆಗುತ್ತೆ ಅವ್ರು ನಮ್ಮ ಪಂಜಾಬ್ ಅವರು ಒಳ್ಳೆ ರಾಗಿ ಮುದ್ದೆ ಆಡ್ದಂಗೆ ಆಡೋರು ಇದನ್ನು ಸೂಪರ್ ಎಕ್ಸ್ಟ್ರಾ ಆಟ ಜ್ವಾಪರ ಹೇಳಿದ್ದು ಜ್ವಾಬರ ನೀವೆಲ್ಲ ಮಾಡಿದ್ದು ಕಲಿಯುಗದವ್ರು ಎದ್ದಿದ್ಕೊಂಡು ಹೇಳಿ ಹಾಯ್ ಅಂತ ಸೂಪರ್